Hello friends, welcome to Geetha ಸಂಸಾರ ಸಂತೆ. ಕೂದಲಿನ ಯಾವುದೇ ಸಮಸ್ಯೆ ಇರಲಿ, ಬಕ್ಕುತಲೆ ಆಗಿರಲಿ, ಕೂದಲು ತುಂಬಾ ಉದುರ್ತಾ ಇದ್ರೂ ಕೂಡ ಈ ಮನೆ ಮದ್ದನ್ನು ಮಾಡಿ ನೋಡಿ, ನಿಮಗೆ ಎಷ್ಟು ಬೇಗ ಕೂದಲು ಬೆಳಿಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಅಂತ. ಹೌದು ಫ್ರೆಂಡ್ಸ್, ನನಗೂ ಕೂಡ ತುಂಬಾ ಹೇರ್ ಫಾಲ್ ಆಗ್ತಾಯಿತ್ತು. ನಾನು ಈ ಮನೆ ಮದ್ದನ್ನು ಮಾಡಿದಾಗ ನನ್ನ ಕೂದಲು ಕೂಡ ತುಂಬಾ ಫಾಸ್ಟಾಗಿ ಬುಡದಿಂದನೇ ಸ್ಟ್ರಾಂಗ್ ಆಗಿ ಬೆಳೀತು. ನನಗೆ ತುಂಬಾ ಒಳ್ಳೆ ಹೆಲ್ಪ್ ಆಗಿದೆ ಫ್ರೆಂಡ್ಸ್ ಈ ಮನೆ ಮದ್ದಿಂದ. ನಿಮಗೂ ಕೂಡ ಈ ಮನೆ ಮದ್ದು ಮಾಡೋದು ಹೇಗೆ ಅಂತ ಹೇಳ್ತೀನಿ ನೋಡಿ. ತುಂಬಾ ಸಿಂಪಲ್, ಮನೆಯಲ್ಲಿರುವ ಪದಾರ್ಥ ಸಾಕು. ಇಲ್ಲಿ ನಾನು ಮೆಂತೆಯನ್ನು ತೊಗೊಂಡಿದ್ದೀನಿ ನೋಡಿ, ಕಲೋಂಜಿಯನ್ನು ತೊಗೊಂಡಿದ್ದೀನಿ. ಮೆಂತೆನ ನೋಡಿ 2 ಸ್ಪೂನ್ ಆಗುವಷ್ಟು ನಾನು ತಗೊಳ್ತಾ ಇದ್ದೀನಿ. ನಿಮಗೆ ಕಲೋಂಜಿಯನ್ನು ಮಾತ್ರ ಅಂಗಡಿಯಿಂದ ತರಬೇಕಾಗತ್ತೆ. ಕಲೋಂಜಿ ಸೀಡ್ಸನ್ನು ಕಪ್ಪು ಜೀರಿಗೆ ಅಂತಲೂ ಕರೀತಾರೆ. ಇದನ್ನು ಕೂಡ ನಾನಿಲ್ಲಿ 2 ಸ್ಪೂನ್ ಆಗುವಷ್ಟು ತೊಗೊಳ್ತಾ ಇದ್ದೀನಿ. ನೆಕ್ಸ್ಟು ಫ್ರೆಶ್ ಆದಂಥ ಕರಿಬೇವಿನ ಸೊಪ್ಪನ್ನು ತೊಗೊಳ್ಬೇಕು. ನೆಕ್ಸ್ಟ್ ಇನ್ಯಾವ ಇಂಗ್ರೀಡಿಯೆಂಟ್ಸ್ ತೊಗೊಳ್ಬೇಕು ಅನ್ನೋದನ್ನು ಹೇಳ್ತೀನಿ. ಫಸ್ಟು ನಾವಿಲ್ಲಿ ಒಂದು ಪಾತ್ರೆಗೆ ಒಂದು ಲೋಟ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ತುಂಬ ಜನ ನೀವು ಕಮೆಂಟ್ಸಲ್ಲಿ ಕೇಳ್ತಾ ಇದ್ರಿ, ಮೇಡಮ್ ಹೇರ್ ಗ್ರೋತ್ ಆಗಲಿಕ್ಕೆ ಒಂದು ಒಳ್ಳೆ ರೆಮಿಡಿ ಹೇಳಿ ಅಂತ ಹೇಳಿ. ನಾನು ಇದನ್ನು ತಯಾರಿ ಮಾಡಿ ನನ್ನ ಕೂದಲಿಗೆ ಅಪ್ಲೈ ಮಾಡಿ ಒಳ್ಳೆ ರಿಸಲ್ಟ್ ನನಗೆ ಸಿಕ್ಕಿದೆ ಫ್ರೆಂಡ್ಸ್. ನಮ್ಮ ಕೂದಲ ಬೆಳವಣಿಗೆ ಬೇಕಾದಂಥ ಎಲ್ಲ ನ್ಯೂಟ್ರಿಯೆಂಟ್ಸ್ಗಳು ಈ ಮನೆ ಮದ್ದಿನಲ್ಲಿದೆ. ಇವಾಗ ನೋಡಿ, ನಾವು ಕುಟ್ಟಿಟ್ಕೊಂಡಿದ್ದೀವಲ್ಲ, ಅದನ್ನು ನೀರಿಗೆ ಹಾಕ್ಕೊಳ್ಳೋಣ. ನೆಕ್ಸ್ಟ್ ಇದಕ್ಕೆ ಕರಿಬೇವಿನ ಸೊಪ್ಪನ್ನು ಹಾಕ್ಕೊಳ್ಳೋಣ. ಆದಷ್ಟು ಫ್ರೆಶ್ ಆಗಿರುವಂಥ ಕರಿಬೇವಿನ ಸೊಪ್ಪನ್ನೇ ಹಾಕ್ಕೊಳ್ಳಿ, ಸ್ವಲ್ಪ ಒಣಗಿದ ಬೇಡ. ಇವಾಗ ನಿಮಗೆ ಗೊತ್ತಾಗ್ತಾ ಇದೆ ಇಲ್ಲಿ ಹಾಕಿದ ಎಲ್ಲ ಪದಾರ್ಥಗಳು ನಮ್ಮ ಕೂದಲ ಬೆಳವಣಿಗೆಗೆ ಎಷ್ಟು ಒಳ್ಳೆಯದು ಅಂತ ಹೇಳಿ. ನೆಕ್ಸ್ಟ್ ನಾವಿದಕ್ಕೆ ಅರ್ಧ ಸ್ಪೂನ್ ಟೀ ಪೌಡರ್ನ ಸೇರಿಸ್ಕೊಳ್ಳೋಣ. ನೀವು ಕಮೆಂಟ್ಸಲ್ಲಿ ಕೇಳ್ತೀರಾ, ಮೇಡಮ್ ಯಾವ ಟೀ ಪೌಡ್ರನ್ನ ಯೂಸ್ ಮಾಡಬೇಕು ಅಂತೇಳಿ. ನೀವು ಮನೇಲಿ ಡೈಲಿ ಯಾವ ಟೀಯನ್ನು ಕುಡಿತೀರೋ ಅದೇ ಪೌಡ್ರನ್ನ ಯೂಸ್ ಮಾಡಿ ನೋಡಿ. ಟೀ ಪೌಡರ್ ನಮ್ಮ ಕೂದಲು ಫಾಸ್ಟಾಗಿ ಬೆಳೀಲಿಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ ನೋಡಿ. ಇವಾಗ ಈ ಎಲ್ಲ ಪದಾರ್ಥಗಳನ್ನು ನಾವು ಚೆನ್ನಾಗಿ ನೀರಿನಲ್ಲಿ ಕುದಿಸ್ಬೇಕು ನೋಡಿ. ಅಂದರೆ ಎಷ್ಟರವರೆಗೆ ಕುದಿಸ್ಬೇಕು ಅಂದರೆ, 1 ಕಪ್ ನೀರನ್ನು ತೊಗೊಂಡಿದ್ದೀವಲ್ಲ, ಅದು ಅರ್ಧ ಕಪ್ ಆಗುವಷ್ಟು ಚೆನ್ನಾಗಿ ನಾವು ಸ್ಟವನ್ನು ಸಿಮ್ಮಲ್ಲಿ ಇಟ್ಕೊಳ್ಬೇಕು, ಕುದಿಸ್ಬೇಕು. ಒಂದು 2ರಿಂದ 3 ನಿಮಿಷ ಆಗುತ್ತೆ ನಿಮಗೆ. ಇಲ್ಲಿ ನಾವು ಬಳಸಿದಂಥ ಮೆಂತೆ, ಕಲೋಂಜಿ, ಕರ್ಬೇವಿನ ಸೊಪ್ಪೆಲ್ಲ ಇದೆಯಲ್ಲ, ನಮ್ಮ ಕೂದಲಿಗೆ ಒಂದು ಟಾನಿಕ್ ಆಗಿ ಕೆಲಸ ಮಾಡುತ್ತೆ. ಕೂದಲಿನ ಯಾವುದೇ ಸಮಸ್ಯೆ ಇದ್ದರೂ ಕೂಡ, ಅಂದರೆ ಕೂದಲು ತೆಳುವಾಗಿರಲಿ, ಬಕ್ಕುತಲೆ ಆಗಿರಲಿ, ಇಲ್ಲ ಫ್ರಂಟಲ್ಲಿ ಕೂದಲು ಕಡಿಮೆ ಆಗ್ತಾ ಬರುತ್ತಲ್ಲ, ಅದನ್ನು ಕೂಡ ಇದು ಕಡಿಮೆ ಮಾಡುತ್ತೆ. ಅಷ್ಟು ಚೆನ್ನಾಗಿ ಕೆಲಸ ಮಾಡುತ್ತೆ. ಉದುರಿದ ಜಾಗದಲ್ಲಿ ಕೂದಲು ಮತ್ತೆ ಫಾಸ್ಟಾಗಿ ಚಿಗುರಿ ಹೆಲ್ದಿಯರಾಗಿ ಬೆಳೆಯಲು ತುಂಬಾ ಹೆಲ್ಪ್ ಆಗುತ್ತೆ. ಇವಾಗ ನೋಡಿ ಚೆನ್ನಾಗಿ ಕುದೀತಾ ಇದೆ. ಇವಾಗ ಸ್ಟವನ್ನು ಆಫ್ ಮಾಡಿಬಿಡೋಣ. ಸ್ವಲ್ಪ ಇದು ತಣ್ಣಗಾಗಬೇಕು, ಹಾಗೆ ಬಿಡೋಣ. ಇದು ತಣ್ಣಗಾದ ಮೇಲೆ ನಾವು ಇದನ್ನು ಫಿಲ್ಟ್ರ್ ಮಾಡ್ಕೊಳ್ಳೋಣ.
ಮನೆಮದ್ದು ಮಾಡಬೇಕಾದ್ರೆ ನಮಗೆ ಸ್ವಲ್ಪ ತಾಳ್ಮೆ ಬೇಕಾಗತ್ತೆ. ನೀವು ಯಾವುದೇ ಹೋಮ್ ರೆಮಿಡಿ ಮಾಡಿದ್ರೂ ಕೂಡ ಒಂದು 3 ವಾರ ನೀವು ಇದನ್ನು ಟ್ರೈ ಮಾಡಬೇಕು. ಆವಾಗ ನಿಮಗೆ ಒಳ್ಳೆ ರಿಸಲ್ಟ್ ಗೊತ್ತಾಗೋದು. ನೀವು ಒಂದು ಸಲ ಎರಡು ಸಲ ಅಪ್ಲೈ ಮಾಡಿ ಹೇರ್ ಬೇಗ ಬೆಳಿಬೇಕು ಅಂದರೆ ಅಷ್ಟು ಬೇಗ ಆಗೋದಿಲ್ಲ. ಇವಾಗ ಕೂದಲು ದಟ್ಟವಾಗಿ ಬೆಳಿಲಿಕ್ಕೆ ಬೇಕಾದಂಥ ಒಂದು ಸೂಪರ್ ಆಗಿರುವಂಥ ಹೇರ್ ಟಾನಿಕ್ ರೆಡಿ ಆಯಿತು. ಇದಕ್ಕೆ ನಾವು ಅಡಿಷ್ನಲ್ ಆಗಿ ಅಕ್ಕಿಯ ನೀರನ್ನು ಹಾಕೊಳ್ಳೋಣ. ಅಕ್ಕಿಯನ್ನು ನಾವು ಒಂದೆರಡು ಸಲ ನೀಟಾಗಿ ತೊಳ್ಕೊಳ್ಬೇಕು. ತೊಳೆದಾದ್ಮೇಲೆ ಆದಷ್ಟು ರಾ ರೈಸನ್ನು ತೊಗೊಳ್ಳಿ. ಮತ್ತು ಸ್ವಲ್ಪ ಹೊತ್ತು 1ರಿಂದ 2 ಗಂಟೆ ಅದನ್ನು ಹಾಗೆ ಇಡಬೇಕು. ಹಾಗೆ ಇಟ್ಟಾಗ ನಾವು ಅಕ್ಕಚ್ಚು ಅಂತೀವಿ, ಅಂದರೆ ಅಕ್ಕಿ ತೊಳೆದಾಗ ಬರುತ್ತೆ ವೈಟ್ ಕಲರ್ ನೀರು ಸಿಗುತ್ತಲ್ಲ, ಅದನ್ನು ನಮ್ಮ ಕೂದಲಿಗೆ ಅಪ್ಲೈ ಮಾಡಬೇಕು. ನಮ್ಮ ಕೂದಲಿಗೆ ಅದು ತುಂಬಾ ಒಳ್ಳೆಯದು. ಕೂದಲಿಗೆ ತಂಪನ್ನು ಕೊಡುತ್ತೆ, ಕೂದಲಿನ ಯಾವುದೇ ಸಮಸ್ಯೆ ಇದ್ದರೂ ಕೂಡ ಅದನ್ನು ಕಡಿಮೆ ಮಾಡುತ್ತೆ. ಮತ್ತು ಕೂದಲು ದಟ್ಟವಾಗಿ ಬುಡದಿಂದಲೇ ಚಿಗುರಿ ಬೆಳೀಲಿಕ್ಕೆ ಇದು ತುಂಬಾ ಒಳ್ಳೆಯದು. ಹಿಂದಿನ ಕಾಲದಲ್ಲಿ ಒಮ್ಮೊಮ್ಮೆ ಕೂದಲು ಬೆಳಿಬೇಕು ಅಂತ ಅಂದರೆ ಬರೀ ಈ ಅಕ್ಕಿ ತೊಳೆದ ನೀರನ್ನೇ ತಲೆಗೆ ಹಾಕ್ಕೊಂಡ್ಬಿಟ್ಟು ಸ್ನಾನ ಮಾಡ್ತಾಯಿದ್ರು. ಅಂದರೆ ಕೂದಲು ತುಂಬಾ ಸಾಫ್ಟ್ ಆಗಲಿಕ್ಕೆ ಮತ್ತು ಸ್ಟ್ರೈಟ್ ಆಗಲಿಕ್ಕೂ ಕೂಡ ಈ ನೀರು ತುಂಬಾ ಒಳ್ಳೆಯದು. ಮತ್ತು ಕೂದಲಿಗೆ ಒಂದು ಶೈನಿಂಗನ್ನು ಕೊಡುತ್ತೆ. ಅಕ್ಕಿ ಒಂದು 2 ಗಂಟೆ ನೆಂದರೆ ಸಾಕು. ನೋಡಿ, ಚೆನ್ನಾಗಿ ನೀರು ಬಿಟ್ಟಿದೆ, ಕಲರ್ ಕೂಡ ಚೇಂಜ್ ಆಗಿದೆ ಅಲ್ವಾ. ಇದನ್ನು ನಾವು ಇವಾಗ ಟಾನಿಕ್ ತಯಾರಿ ಮಾಡಿ ಇಟ್ಕೊಂಡಿದ್ದೀವಲ್ಲ ಹೇರ್ ಟಾನಿಕ್, ಅದಕ್ಕೆ ಸೇರಿಸ್ಕೊಳ್ಳೋಣ. ಇಲ್ಲಿ ನಮ್ಮ ಹೇರ್ ಟಾನಿಕ್ ಅರ್ಧ ಕಪ್ ಅಷ್ಟಾಗಿದೆ. ಇದಕ್ಕೆ ನಾವು 1/4 ಕಪ್ಪಷ್ಟು ಅಕ್ಕಿ ತೊಳೆದ ನೀರನ್ನು, ಅಂದರೆ ಅಕ್ಕಿ ನೆನೆಸಿದ್ದಂಥ ನೀರನ್ನು ಹಾಕ್ಕೊಳ್ಳೋಣ. ನೆಕ್ಸ್ಟು ಈ ಅಕ್ಕಿನ ನೀವು ತಿಂಡಿ ಮಾಡಲಿಕ್ಕೆ, ದೋಸೆ ಮಾಡಲಿಕ್ಕೆ ಯೂಸ್ ಮಾಡ್ಕೊಳ್ಬೋದು. ಇವಾಗ ನೋಡಿ, ಸೂಪರ್ ಆಗಿರುವಂಥ ಒಂದು ಹೇರ್ ಟಾನಿಕ್ ರೆಡಿ ಆಯ್ತಲ್ಲ. ಇದನ್ನು ನಾವು ಯಾವಾಗ ಅಪ್ಲೈ ಮಾಡಬೇಕು ಮತ್ತು ಹೇಗೆ ಅಪ್ಲೈ ಮಾಡಬೇಕು ಅನ್ನೋದನ್ನು ಹೇಳ್ತೀನಿ ನೋಡಿ. ನಾನಿಲ್ಲಿ ಒಂದು ಸ್ಪ್ರೇ ಬಾಟ್ಲು ತೊಗೊಂಡಿದ್ದೀನಿ. ನಿಮಗೆ ಸ್ಪ್ರೇ ಬಾಟ್ಲು ಎಲ್ಲ ಸ್ಟೇಷ್ನರಿ ಅಂಗಡಿಲೂ ಸಿಗುತ್ತೆ, ಆನ್ಲೈನಲ್ಲಂತೂ ತುಂಬ ಸಿಗುತ್ತೆ. ಒಂದು ವೇಳೆ ಸ್ಪ್ರೇ ಬಾಟ್ಲ್ ಇಲ್ಲ ಅಂತ ಅಂದರೆ ನೀವು ಕಾಟನ್ ಇರುತ್ತಲ್ಲ ಹತ್ತಿ, ಅದರಿಂದ ಬೇಕಾದ್ರೂ ನೀವು ತಲೆಗೆ ನೀಟಾಗಿ ಅಪ್ಲೈ ಮಾಡ್ಕೊಳ್ಬೋದು. ಇವಾಗ ನಾನು ಈ ಸ್ಪ್ರೇ ಬಾಟಲಿಗೆ ಹೇರ್ ಟಾನಿಕ್ಕನ್ನು ಫಿಲ್ ಮಾಡ್ತಾ ಇದ್ದೀನಿ ನೋಡಿ. ಯಾವುದೇ ನಮ್ಮ ಕೂದಲಿಗೆ ಹಾನಿಯನ್ನುಂಟು ಮಾಡೋದಿಲ್ಲ. ಇನ್ನು ನಮ್ಮ ಕೂದಲ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಅದರಲ್ಲೂ ಯಾರಿಗೆ ತುಂಬ ಗ್ರೇ ಹೇರ್ ಆಗ್ತಾ ಇದೆ, ಚಿಕ್ಕ ವಯಸ್ಸಿನಲ್ಲೇ ಗ್ರೇ ಹೇರ್ ಆಗ್ತಾ ಇದೆ ಮಕ್ಕಳಿಗೆಲ್ಲ, ಅಂಥವ್ರಿಗೆ ಕೂಡ ಇದು ತುಂಬಾ ಒಳ್ಳೆಯದು. ಮಕ್ಕಳಿಗೆ ಕೂಡ ಇದನ್ನು ನೀವು ಚೆನ್ನಾಗಿ ತಲೆಗೆ ಹಾಕ್ಬೋದು. ಇವಾಗ ನೋಡಿ, ಇದಕ್ಕೆ ನಾನು 1 ಸ್ಪೂನ್ ಆಗುವಷ್ಟು ಹರಳೆಣ್ಣೆನ ಸೇರಿಸ್ಕೊಳ್ತಾ ಇದ್ದೀನಿ, ಕ್ಯಾಸ್ಟ್ರ್ ಆಯಿಲನ್ನು. ಈ ಬೇಸಿಗೆಯಲ್ಲಿ ನಾವು ಕ್ಯಾಸ್ಟ್ರ್ ಆಯಿಲನ್ನು ತುಂಬ ಬಳಸಬೇಕು. ಯಾಕಂದರೆ ಚಳಿಗಾಲ ಮಳೆಗಾಲದಲ್ಲಿ ಬಳಸಿದ್ರೆ ತುಂಬ ಕೂಲ್ ಅನಿಸ್ತಾ ಇರುತ್ತಲ್ವ. ಬೇಸಿಗೆಯಲ್ಲಿ ಕ್ಯಾಸ್ಟ್ರ್ ಆಯಿಲನ್ನು ತಲೆಗೆ ಅಪ್ಲೈ ಮಾಡಿಕೊಂಡ್ರೆ ನಮ್ಮ ಕೂದಲು ದಟ್ಟವಾಗಿ ಕಪ್ಪಾಗಿ ಬೆಳೆಯೋದ್ರ ಜೊತೆಗೆ ಸ್ಕ್ಯಾಲ್ಫಲ್ಲಿ ಡ್ಯಾಂಡ್ರಫ್ ಆಗಿದ್ರೂ ಕೂಡ ಅದನ್ನೆಲ್ಲ ಕಡಿಮೆ ಮಾಡುತ್ತೆ. ಮತ್ತು ಕ್ಯಾಸ್ಟರ್ ಆಯಿಲನ್ನು ಹಾಕಿದ್ಮೇಲೆ ಸ್ವಲ್ಪ ಈ ರೀತಿ ಶೇಕ್ ಮಾಡ್ಕೊಳ್ಬೇಕು. ತುಂಬ ಜನಕ್ಕೆ ತುಂಬಾ ಒರಟು ಕೂದಲಿರುತ್ತೆ, ರಫ್ ಆಗ್ತಾ ಇರುತ್ತೆ, ಸ್ಪ್ಲಿಟ್ ಎಂಡ್ ಹೇರ್ ಆಗ್ತಾ ಇರುತ್ತೆ. ಅಂಥವರಿಗೆಲ್ಲ ಈ ಮನೆಮದ್ದು ರಾಮಬಾಣವಾಗಿ ಕೆಲಸ ಮಾಡುತ್ತೆ. ಇದನ್ನು ನಾವು ಯಾವಾಗ ಅಪ್ಲೈ ಮಾಡಬೇಕು ಅಂದರೆ ರಾತ್ರಿ ಮಲಗೋದಕ್ಕಿಂತ ಮೊದಲು ಚೆನ್ನಾಗಿ ನಮ್ಮ ಕೂದಲನ್ನು ಈ ರೀತಿ ಸೀಳಿ ಸೀಳಿ ಸ್ಕ್ಯಾಲ್ಪಿಗೆ ತಾಗಬೇಕು. ಅಂದರೆ ಕೂದಲಿನ ಬುಡಕ್ಕೆ ಚೆನ್ನಾಗಿ ನೀಟಾಗಿ ತಾಗಬೇಕು. ಆ ರೀತಿ ಸ್ಪ್ರೇ ಮಾಡ್ಕೊಳ್ಳಿ. ಚೆನ್ನಾಗಿ ನಮ್ಮ ಇಡೀ ತಲೆಗೂ ಮತ್ತು ಕೂದಲಿಗೂ ಚೆನ್ನಾಗಿ ಸ್ಪ್ರೇ ಮಾಡಿದ ಮೇಲೆ ಒಂದು 10 ನಿಮಿಷ ಬಿಟ್ಟರೆ ಚೆನ್ನಾಗಿ ಅದು ಒಣಗ್ದಂಗೆ ಆಗುತ್ತೆ, ಡ್ರೈ ಆಗುತ್ತೆ. ಆಮೇಲೆ ನೀವು ಆರಾಮಾಗಿ ಮಲ್ಕೊಂಡು ಬೆಳಗ್ಗೆ ಎದ್ದ ತಕ್ಷಣ ನೀವು ಮೈಲ್ಡಾದಂಥ ಒಂದು ಶಾಂಪೂನ ಯೂಸ್ ಮಾಡಿಕೊಂಡು ಹೇರ್ ವಾಶ್ ಮಾಡ್ಕೊಳ್ಳಿ. ಇದೇ ರೀತಿ ನೀವು ವಾರಕ್ಕೆ 2 ಸಲ ಈ ಮೆಥಡನ್ನು ಫಾಲೋ ಮಾಡಿ ನೋಡಿ, ಎಷ್ಟು ಬೇಗ ನಿಮ್ಮ ಕೂದಲು ಬೆಳೀಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ದಟ್ಟವಾಗಿ ಬೆಳೆಯುತ್ತೆ ಮತ್ತು ಕೂದಲು ಬೇಗ ಉದ್ದ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂದರೆ ನಿಮ್ಗೆ ಒಂದು ವಾರದಲ್ಲೇ 2 ಇಂಚು ಉದ್ದ ಬೆಳೆಯುತ್ತೆ, ನಿಮಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ. ನೀವು ಈ ಹೇರ್ ಟಾನಿಕನ್ನು ಒಂದು ಸಲ ಮಾಡಿಟ್ಕೊಂಡ್ರೆ 2 ಸಲ ಯೂಸ್ ಮಾಡ್ಬೋದು. ಅಂದರೆ ಅದನ್ನು ಫ್ರಿಜ್ಜಲ್ಲಿ ನೀವು ಇದನ್ನು ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಒಂದು ಸಲ ಮಾಡಿಟ್ಕೊಂಡು ಸ್ವಲ್ಪ ಉಳಿತು ಅಂದರೆ ಫ್ರಿಜ್ಜಲ್ಲಿ ಆರಾಮಾಗಿ ಇಟ್ಕೊಳ್ಬೋದು, ಹೊರಗಡೆ ಮಾತ್ರ ಇಡೋಕ್ಕೆ ಹೋಗ್ಬೇಡಿ. ಈ ಹೇರ್ ಟಾನಿಕನ್ನು ಪುರುಷರು, ಮಕ್ಕಳು ಕೂಡ ಯೂಸ್ ಮಾಡ್ಬೋದು. ತುಂಬ ಜನ ಕಮೆಂಟ್ಸಲ್ಲಿ ಕೇಳಿದ್ರಿ, 50 ವರ್ಷ ಮೇಲ್ಪಟ್ಟವರು ಯೂಸ್ ಮಾಡ್ಬೋದಾ, ಮುಂದೆ ಮತ್ತೆ ಕೂದಲು ಬರೋದಿಲ್ಲ ಅಂತೇಳಿ. ಅಂಥವ್ರು ಕೂಡ ಇದನ್ನು ಯೂಸ್ ಮಾಡ್ಬೋದು, ತುಂಬಾ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಅದರಲ್ಲೂ 50 ವರ್ಷ ಮೇಲ್ಪಟ್ಟ ಮಹಿಳೆಯರು ನೀವು ಯೂಸ್ ಮಾಡಲೇಬೇಕು. ನಿಮಗಿರುವಂಥ ಕೂದಲಿನ ಎಲ್ಲ ಸಮಸ್ಯೆ ಕೂಡ ಕಡಿಮೆ ಆಗುತ್ತೆ. ಯಾಕಂದರೆ ಇದು ಹೇರ್ ಟಾನಿಕ್ ಥರ ಕೆಲಸ ಮಾಡುತ್ತೆ. ನೀವು ಕಮೆಂಟ್ಸಲ್ಲಿ ಕೇಳ್ತೀರಾ ಆಯಿಲ್ ಹೇರಿಗೆ ಅಪ್ಲೈ ಮಾಡ್ಬೋದಾ ಅಂಥೇಳಿ. ಆಯಿಲ್ ಇರುವಂಥ ಹೇರಿಗೆ ಕೂಡ ಅಪ್ಲೈ ಮಾಡ್ಕೊಳ್ಬೋದು. ಒಂದು ವೇಳೆ ನೀವು ತಲೆ ಸ್ನಾನ ಮಾಡಾದಮೇಲೆ ಇದನ್ನು ಅಪ್ಲೈ ಮಾಡಿದರೆ ಮತ್ತೆ ಶಾಂಪು ಹಾಕಿ ವಾಶ್ ಮಾಡೋದೇನು ಬೇಡ, ಹಾಗೆಯೇ ನೀರಿಂದ ವಾಶ್ ಮಾಡ್ಕೊಳ್ಳಿ. ಇನ್ನೇನಾದರೂ ನಿಮಗೆ ಡೌಟ್ ಇದ್ದರೆ ಕಮೆಂಟ್ಸ್ ಮೂಲಕ ಕೇಳಿ, ನಾನು ಆನ್ಸರ್ ಮಾಡ್ತೀನಿ. ಇದುವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಇದೇ ರೀತಿಯ ಉತ್ತಮ ಮಾಹಿತಿಯುಳ್ಳ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಭೇಟಿ ಹೋಗೋಣ ಹೊಸದೊಂದು ವಿಡಿಯೋದೊಂದಿಗೆ. Till then be happy, take care, bye.